ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸಹನಾಳ ಕಾರ್ಯ ನಿಂತೋಗಿರುತ್ತೆ. ಅದಕ್ಕೆ ಪುಟ್ಟಕ್ಕ ಅವರು ಸಹನಾಳ ಕಾರ್ಯನ ಮತ್ತೆ ಶುರು ಮಾಡಬೇಕು ಅಂತ ಪುಟ್ಟಕ್ಕ ಅವರು ಅಂದ್ಕೊಳ್ತಾರೆ. ಆಗ ಪುಟ್ಟಕ್ಕ ಅವರು ಸಿರಿ ಸ್ನೇಹ ಕಾರ್ಯಕ್ಕೆ ಏನೆಲ್ಲ ತಯಾರಿ ಬೇಕೋ ಅದನ್ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಂತರ ಐನಾರ್ಗೂ ಕೂಡ ಬರೋದಕ್ಕೆ ಹೇಳ್ತಾರೆ. ಅಷ್ಟೊತ್ತಿಗೆ ಪುಟ್ಟಕ್ಕನ ಮನೆ ಹತ್ರ ಕೊರವಂಜಿ ಮತ್ತೆ ಬರ್ತಾರೆ. ಆಗ ಪುಟ್ಟಕ್ಕ ಅವರು ಕೊರವಂಜಿ ಕೂಗಿದ ತಕ್ಷಣ ಹೊರಗಡೆ ಬಂದು ನಿಂತ್ಕೊಳ್ತಾರೆ. ಆಗ ಕೊರವಂಜಿ, ಬೋರ್ಗರೆ ಸಮುದ್ರದ ಒಡಲಿನ ಉಪ್ಪು ನೂರಂತವ ದಾಟಿ ಜಾಡಿ ಸೇರಿದಾಗೆ ಅಲ್ವೇನವ್ವ ಈ ಬದುಕು ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕನ್ಗೆ ಮತ್ತೆ ಸಹನ ನನ್ನ ಮಗಳು ಬದುಕಿದಾಳೆ ಅಂತ ಮನಸ್ಸಲ್ಲಿ ನಂಬಿಕೆ ಶುರು ಆಗ್ತಾ ಹೋಗುತ್ತೆ. ಆಗ ಪುಟ್ಟಕ್ಕ ಅವರು, ಹಾಗಾದ್ರೆ ನನ್ನ ಮಗಳು ಬರ್ತಾಳೆ ಅಂತ ಹೇಳ್ತಿದೀಯನವ್ವ ತಾಯಿ, ಅವಳಾಗೆ ಅವಳು ಬರ್ತಾಳ ಅಂತ ಕೇಳ್ತಾರೆ. ಆಗ ಕೊರವಂಜಿ, ಜಕ್ಕವ್ವ ಜಕ್ಕವ್ವ ಹೇಳವ್ವ, ನನ್ನ ನಾಲ್ಗಿನಲ್ಲಿ ಸತ್ಯಾನೇ ನುಡ್ಸವ್ವ ಅಂತ ಹೇಳಿ ಕಣ್ಮುಚ್ಕೊಂಡು ದೇವ್ರ ಹತ್ರ ಕೇಳ್ಕೊಳ್ತಾ ಇರ್ತಾರೆ. ಆಗ ಪುಟ್ಟಕ್ಕ ಅವರು ಕೂಡ, ದೇವ್ರೇ ನನ್ನ ಮಗಳು ಬದುಕಿರ್ಲಿ, ನನ್ನ ಮಗಳು ಆದಷ್ಟು ಬೇಗನೆ ಬರಲಿ, ಆ ರೀತಿ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾರೆ. ಆಗ ಕೊರವಂಜಿ, ಬರ್ತಾಳೆ ಬರ್ತಾಳೆ, ಖಂಡಿತವಾಗ್ಲೂ ನಿನ್ನ ಮಗಳು ಬಂದೇ ಬರ್ತಾಳೆ, ಚಿಲುಮೆಯಾಗಿ ಬರ್ತಾಳೆ, ಬತ್ತಿರೋ ಈ ಕಣ್ಗಳಿಗೆ ಬೆಳಕಾಗಿ ಬರ್ತಾಳೆ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳಿದ ತಕ್ಷಣ ಪುಟ್ಟಕ್ಕ ಅವ್ರಿಗೆ ತುಂಬ ಸಂತೋಷ ತುಂಬಿ ಬರ್ತಾ ಇರುತ್ತೆ. ನನ್ನ ಮಗಳು ಸಹನ ಬಂದೇ ಬರ್ತಾಳೆ ಅಂತ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಪುಟ್ಟಕ್ಕ ಅವರು ಸಹನಾಳ ಕಾರ್ಯನ ಮಾಡಬೇಕು ಅಂತ ಪದೇ ಪದೇ ಶುರು ಮಾಡ್ದಾಗ್ಲೆಲ್ಲ ಆ ದೇವರು ಕೊರವಂಜಿ ಮುಖಾಂತರ ಸಹನ ಬದುಕಿದಾಳೆ ಅನ್ನೋ ಸೂಚನೆಯನ್ನ ಕೊಡ್ತಾ ಇದೆ. ಇನ್ನು ಸಹನ ಪುಟ್ಟಕ್ಕನ ಕಣ್ಣಿಗೆ ಯಾವಾಗ ಕಾಣಿಸ್ಕೊಳ್ತಾಳೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. Thank you.